ಅಲ್ಲ, ಈ ಬಡ್ಡಿಯದ ಮಾದೇವನ್ಗೆ ಏನು ಬಂದಿರೋದು ಕೇಳು. ಅಲ್ಲ, ಚಿನ್ನಗೂ ಅವ್ನಿಗೂ ಏನು ಕಲೆಕ್ಷನ್ ಇರಬೇಕು? ಅವನೇಕೆ ಇವಳು ಸಹಾಯ ಮಾಡ್ದ? ಏನೋ ಇರಬೇಕು. ಇದನ್ನ ಅವ್ರಿಗೆ ಹೇಳಲೇಬೇಕು. ಅವ್ರ ಹೆಂಡ್ತಿಗೆ ಹೇಳ್ಬಿಟ್ಟು ಸರಿಯಾಗಿ ಮಾಡಿಸ್ತೀನಿ. ಈಗಲೇ ಫೋನ್ ಮಾಡಿ ಹೇಳದ.
ಹಲೋ ಹಲೋ, ಯಾರು? ಹಲೋ.
ಅದಕ್ಕೆ ನಾನು ಶಿವು.
ಯಾ ಶಿವು?
ಅದಕ್ಕೆ ನಾನು ಉರ್ಮಿಳ ಆಂಟಿ ಅವ್ರ ಮಗ.
ಓ ಶಿವು, ಏನಪ್ಪ, ಏನು ನನಗೆ ಫೋನ್ ಮಾಡಿದ್ಯಾ? ಏನು ಸಮಾಚಾರ? ಯಾವಾಗಲೂ ಫೋನ್ ಮಾಡ್ತಿರ್ಲಿಲ್ಲ, ಇದೇನು ಇವಾಗ ಇದ್ದಕ್ಕಿದ್ದಂಗೆ?
ನೋಡಿ, ಅದಕ್ಕೆ ಒಳ್ಳೆ ಮಾತ್ರ ಹೇಳ್ತಾವ್ನಿ. ಮಾದೇವನ್ನ ಸುಮ್ಮನೆ ಇರೋ ಕೇಳ್ಬಿಡಿ. ಏನಾರು ಅವ್ನು ನನ್ನ ಹೆಂಡತಿ ಸುದ್ದಿಗೆ ಹೋದ್ರು ಮಾತ್ರ ನಾನು ಎಂಥ ಕೆಟ್ಟ ಬಡೇದಾಯ್ತೀನಿ ಅಂತ ನನಗೆ ಗೊತ್ತಿಲ್ಲ, ಸರಿಯಾ? ನಾನು ಭಾಳ ಸಹಿಸಿದ್ದೀನಿ ಬಡೇದನ್ನ. ನನಗೆ ಗೊತ್ತು ಇವನು ಗಾಂಚರಿ ಅಲ್ವಾ.
ನೋಡು ಶಿವು, ಏನಾಯ್ತು ಅಂತ ಫಸ್ಟ್ ಸರಿಯಾಗಿ ಹೇಳು. ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದೀಯಾ ನೀನು? ಏನು ಮಾಡಿದ್ರು ಅವರು? ಏನು ಮಾಡಿದ್ರು? ಅದೇನು ಹೇಳು ಸರಿಯಾಗಿ.
ನೋಡಿ, ಅದಕ್ಕೆ ಚಿನ್ನುಗೂ ಅವ್ರಿಗೂ ಏನು ಕನೆಕ್ಷನು? ಏನು ಕನೆಕ್ಷನ್? ಅದಕ್ಕೆ ಯಾಕೆ ಚಿನ್ನುಗೆ ಸಹಾಯ ಮಾಡ್ಬೇಕು ಅವರು? ನಾನಿಲ್ವಾ? ಸತ್ತೋಗಿದ್ದಾನೆ ನಾನು. ಅವ್ಳಿಗೇನಾರು ಸಹಾಯ ಬೇಕು ಅಂತ ನಾನು ಮಾಡ್ತೀನಿ. ಅವ್ನು ಮಾಡಬೇಕು ಅನ್ನೋದು ಏನಿದೆ ಮಾದೇವ?
ನೋಡು ಶಿವು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಅದೇನಾಯ್ತು ಅಂತ ಸರಿಯಾಗಿ ಹೇಳು. ಸರಿಯಾಗಿ ಹೇಳಿದ್ರೆ ನೀನು ಏನೇನೋ ಮಾತಾಡಿದ್ರೆ ನಾನೇನೋ ಅರ್ಥ ಮಾಡ್ಕೊಳ್ಳಿ. ಏನು ಹಿಂಗೆ ಹೆಂಗೆ ಮಾತಾಡ್ತಾ ಇದೀಯಾ?
ನೋಡಿ, ಅದಕ್ಕೆ ಏನಾದರೂ ಇರಲಿ, ಇವನು ನನ್ನ ಹೆಂಡತಿಗೆ ಏನಕ್ಕೆ ಸಹಾಯ ಮಾಡಕ್ಕೆ ಬರಬೇಕು? ಏನಕ್ಕೆ ಇವನು ನನ್ನ ಹೆಂಡತಿಗೂ ನನ್ನ ಮಧ್ಯದಲ್ಲಿ ಬರ್ತಾ ಇದ್ದಾನೆ? ಅವಳಿಗೂ ಇವ್ನಿಗೆ ಏನು ಸಂಬಂಧ? ಅದು ನಂಗೆ ಗೊತ್ತಾಗಬೇಕು.
ಏನು ಸಹಾಯ ಮಾಡಿದ್ರು? ಏನು ಮಾತಾಡ್ತಿದೀಯ ನೀನು? ಸ್ವಲ್ಪ ಅದೇನು ಎಕ್ಸ್ಪ್ಲೈನ್ ಮಾಡಿ ಹೇಳು ಸರಿಯಾಗಿ.
ಹೇಳೋದು ಕೇಳಿ, ನಾನು ಹೇಳ್ತಾ ಇದ್ದೀನಿ. ಅದಕ್ಕೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನಾನು ಅವನ ಮಾತ್ರ ಸುಮ್ಮನೆ ಬಿಡಲ್ಲ. ಏನೋ ನಿಮ್ಮ ಮಕ ನೋಡ್ಕೊಂಡು ನಾನು ಸುಮ್ಮನಾಗಿದ್ದೀನಿ ಗೊತ್ತಾ?
ನೋಡು ಶಿವು, ಮಧು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅವ್ರ ಬಗ್ಗೆ ಏನು ಮಾತಾಡೋಕೆ ಬರಬೇಡ ನೀನು. ನನ್ನ ಗಂಡ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಯಾರಿಗೂ ಅವ್ರು ಕೆಟ್ಟದ್ದು ಬಯಸೋರಲ್ಲ. ನಿಂಗೆ ಏನು ಮಾಡಿದಾರೆ ಅದನ್ನಾರು ಬಾಯ್ ಬಿಟ್ಟು ಬೊಗಳು, ಅವಾಗ ತಾನೇ ಅರ್ಥ ಆಗುತ್ತೆ ನನಗೆ. ಸುಮ್ಮನೆ ಏನೇನೋ ಮಾತಾಡಬೇಡ ನೀನು, ತಲೆ ಕೆಟ್ಟೊಂಥರ.
ಅದಕ್ಕೆ ಅವನ್ನ ನಂಬಿಡಿ ನೀವು, ಭಾಳ ಪಕ್ಕ ಕ್ರಿಮಿನಲ್ ಅವನೇ. ಎಷ್ಟು ಮೋಸ್ಕರ ಗೊತ್ತಾ? ನಾನು ಹೆಂಡ್ತಿನೂ ಅಷ್ಟೇ, ಅವಳು ಸರಿಲ್ಲ. ಅವಳೆಂತ ಲೋಫರ್ ಗೊತ್ತಾ ಅವಳು? ನಮಗೆ ನಾನು ಮೋಸ ಮಾಡಿಬಿಟ್ಲು ನನಗೆ. ಇವರಿಬ್ಬರು ಒಂದೇ ರೂಮಲ್ಲಿದ್ದಾರೆ. ಒಂದೇ ರೂಮಲ್ಲಿರೋ ವೀಡಿಯೋ ನನ್ನ ಹತ್ರ ಐತೆ ಗೊತ್ತಾ? ಅವರಿಬ್ಬರು ಸರಿಲ್ಲ.
ನೋಡು ಶಿವು, ಸುಮ್ಮನಿರು ನೀನು, ಏನು ಮಾತಾಡಕ್ಕೆ ಹೋಗ್ಬೇಡ ನೀನು. ಆ ಥರ ಎಲ್ಲ ಗೊತ್ತಿದ್ದು ಮಾತಾಡಬೇಕು, ಗೊತ್ತಿಲ್ದಾನೆ ಏನು ಮಾತಾಡಬಾರ್ದು.
ಸರಿ, ನಾನೇನಕ್ಕೆ ಸುಳ್ಳು ಹೇಳಿ? ನಾನೇನಕ್ಕೆ ಸುಳ್ಳು ಹೇಳಿ? ನೋಡಿ, ನನಗೆ ಸುಳ್ಳು ಹೇಳೋಂಥ ಅವಶ್ಯಕತೆ ನನಗಿಲ್ಲ. ಅವರಿಬ್ಬರು ಹೋಟೆಲ್ಗೆ ಹೋಯ್ತಿರೋ ವೀಡಿಯೋ ನನ್ನ ಹತ್ರ ಐತೆ. CC camera video ನನ್ನ ಹತ್ರ ಐತೆ. ಕಳಿಸ್ತೀನಿ ಇವಾಗ, ವಾಟ್ಸಪ್ ಮಾಡ್ತೀನಿ, ನೋಡ್ಬಿಟ್ಟು ಆಮೇಲೆ ಮಾತಾಡಿ.
ನೋಡು ಶಿವು, ಸುಮ್ಮನೆ ಇಲ್ದೋದೆಲ್ಲ ಕ್ರಿಯೇಟ್ ಮಾಡ್ಕೋಬೇಡ. ಅವ್ರು ಆ ಥರದವ್ರಲ್ಲ.
ಅದಕ್ಕೆ ನಿಮ್ಗೆ ಹೇಳ್ತಾರೆ ಅರ್ಥ ಆಗ್ತಾ ಇಲ್ವಾ? ನಾನು ಇವಾಗ ವೀಡಿಯೋ ಕಳಿಸ್ತೀನಿ ನೋಡಿ ಅಂತ.
ನೋಡು, ಅವ್ರು ಏನು ಅಂತ ನನಗೆ ಗೊತ್ತು. ಏನು ರೀಸನ್ ಇಲ್ದೇ ಅವರು ಏನು ಆ ಥರ ಎಲ್ಲ ಕೆಟ್ಟಾಗೆಲ್ಲ ಅವ್ರು ಹೋಗೋದಿಲ್ಲ. ನನಗೆ ಗೊತ್ತು ನನ್ನ ಮಧು ಹೇಗೆ ಅಂತ. ನಿನ್ನ ಹೆಂಡತಿ ಮೇಲೆ ನಿಂಗೆ ನಂಬಿಕೆ ಇಲ್ದಾನೆ ಇರ್ಬೋದು, ಆದರೆ ನನಗೆ ನಂಬಿಕೆ ಇದೆ ನನ್ನ ಗಂಡನ ಮೇಲೆ. ಏನೋ ಸಹಾಯ ಕೇಳಿರ್ತಾಳೆ, ಸಹಾಯ ಮಾಡಿರ್ಬೋದು ಅಷ್ಟೇ. ಅದು ಬಿಟ್ಟು ನನ್ನ ಗಂಡ ಆ ಥರ ಎಲ್ಲ ಏನಿಲ್ಲ, ಸರಿನಾ? ನಿನ್ನ ಹೆಂಡತಿ ಮೇಲೆ ನಂಬಿಕೆ ಇಲ್ದಾನೆ ಇರ್ಬೋದು, ಅದು ನನ್ನ ಗಂಡನ ಮೇಲೆ ನನಗೆ ಸಂಪೂರ್ಣವಾದ ನಂಬಿಕೆ ಇದೆ.
ಅದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಇಬ್ ಏನು ಸಹಾಯ ಮಾಡೋಕ್ಕೆ, ಏನು ಸಹಾಯ ಮಾಡೋಕ್ಕೆ, ಸಹಾಯ ಮಾಡಬೇಕು ಅಂದ್ರೆ ನಾನು ಮಾಡ್ತೀನಿ ಅವ್ನಿಗೆ ಅವಳಿಗೆ ಸಹಾಯನ. ಯಾಕೆಂದ್ರೆ ಕಟ್ಕೊಂಡಿರೋ ನಾನು. ನಾನು ಇರ್ಬೇಕಾದ್ರೆ ಇನ್ನೊಬ್ಬನ ಸಹಾಯ ಪಡಿಬೇಕು ಇವಳು ಅಂತ ಏನು? ಯಾಕೆ ಸಹಾಯ ಪಡೋಕೆ ಹೋಗ್ಬೇಕು ಇವಳು? ಏನು ಸಂಬಂಧ ಇಲ್ದಾನೆ ಸಹಾಯ ಮಾಡಕ್ಕೆ ಹೋಗ್ಬಿಡ್ತಾನೆ ಇವನು. ಅವ್ನು ಸುಮ್ಮನೆ ಬಿಡ್ತೀನಿ ಅಂತ ಬಿಡಿ ಮಾತ್ರ ಅವನ್ನ. ನಾನು ಜೈಲಿಗೆ ಹೋಗ್ಬಿಟ್ಟು ಬಂದಿರೋ ಬಡ್ಡಿ ಅದ ನಾನು. ನಾನು ಎಂಥ ಬಡ್ಡಿ ಅದ ಅಂತ ಇನ್ನೂ ಗೊತ್ತಿಲ್ಲ. ಏನೋ ಜೀವನದಲ್ಲಿ ಒಂದ್ಸಲ ತಪ್ಪು ಮಾಡ್ಬಿಟ್ಟಿನಿ, ಇನ್ಮೇಲೆ ತಿದ್ದು ನಡಿಬೇಕು, ಒಂದು ಮಗು ಐತೆ ಅಂತ ಮಗು ಮಕ್ಕ ನೋಡ್ಕೊಂಡು ನಾನು ಸುಮ್ಮನಿರೋದು. ಅವ್ರು ಏನು ಮಾಡಿದ್ರು ಸಹಿಸ್ಕೊಂಡಿರ್ತಾನೆ ಅಂತ ಮಾತ್ರ ಅನ್ಕೊಬಿಡಿ. ಅದಕ್ಕೆ ನೀವು ನಿಮ್ಮ ಗಂಡನ ಸಪೋರ್ಟ್ ಮಾಡೋದು ನಿಲ್ಸಿ. ತಪ್ಪು ಸರಿ ಏನು ಅಂತ ತಿಳುವಳಿಕೆ ನಿಮ್ಮ ಗಂಡನ್ಗೆ ಹೇಳ್ಬಿಟ್ಟು ಅದು ಹೆಂಗೆ ಇರ್ಸ್ಕೋಬೇಕು ಇರ್ಸ್ಕೊಳ್ಳಿ. ಇಲ್ಲಾಂದ್ರೆ ಮಾತ್ರ ನಾನು ತುಂಬ ಕೆಟ್ಟವ್ನು ನಾನು. ನಿಮಗೆ ಗೊತ್ತು, ನಾನು ಜೈಲಿಗೆ ಹೋಗ್ಬಿಟ್ಟು ಬಂದವನು. ನಾನು ಮಾತ್ರ ಸುಮ್ಮನೆ ಅಂತೂ ಬಿಡೋಕಿಲ್ಲ ನಾನು. ನಮ್ಮ ಸಂಸಾರದೊಳಗೆ ಉಳಿ ಇಂಥವನವನು. ಅವ್ನು ಯಾಕೆ ಇನ್ವಾಲ್ವ್ ಆಗಬೇಕು? ಏನೇ ಒಂದು ಸಮಸ್ಯೆ ಬಂದರೂ ಅದನ್ನ ಬಗೆಹರಿಸ್ಕೊಳಕ್ಕೆ ನಾನು ಇವನಿ, ನಾನಿದ್ದೀನಿ.
ಏನಂಗೆ ಮಾತಾಡ್ತಾ ಇದ್ದೀನಿ ನೀನು? ಏನು ಮಾಡ್ತೀಯಾ? ಏನು ದೊಡ್ಡ ರೌಡಿನ ನೀನು? ಏನೋ ಮಾಡ್ತೀಯಾ ನೀನು? ಓ, ಏನು ಇಷ್ಟೊತ್ತು ಮಾತಾಡ್ತಾ ಇದ್ದೀನಿ ಅಂತನಾ? ನೋಡು, ನಿನ್ಗೆ ನಿನ್ನ ಹೆಂಡತಿ ಹೆಂಗೋ ಗೊತ್ತಿಲ್ಲ, ನನ್ನ ಗಂಡನ ಮೇಲೆ ನಂಗೆ ನಂಬಿಕೆ ಇದೆ ಅಂತ ಹೇಳ್ತಾ ಇಲ್ಲ ನಾನು. ಎಷ್ಟು ಸಲ ಹೇಳ್ಬೇಕು ನಿನಗೆ? ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? ನೋಡು, ಇನ್ನೊಂದ್ಸಲ ಫೋನ್ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ಮಡ್ಗೋ ಫೋನ್ನ. ನನ್ನ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿನಗೆ?
ನೋಡಿ, ನಿಮಗೆ ಹಂಗೆ ಹೇಳ್ರ ಅರ್ಥ ಆಗಿಲ್ಲ. ಈಗ ನಾನು ವಾಟ್ಸಪ್ ಮಾಡ್ತೀನಿ ನೋಡಿ, ವಿಡಿಯೋ ನೋಡ್ಬಿಟ್ಟು ಆಮೇಲೆ ಮಾತಾಡಿ ನನ್ನ ಜೊತೆ.
ವಾಟ್? ಅಲ್ಲ, ಮಧು ಮತ್ತೆ ಚಿನ್ನು ಯಾಕೆ ಹೋಗ್ತಾ ಇದ್ದಾರೆ? ಏನಿದೆಲ್ಲ? ನಾನು ಹೇಳ್ದಾಗ ನಂಬಲೇ ಇಲ್ಲ. ಜೊತೆಲೇ ಹೋಗ್ತಾ ಇದ್ದಾರಲ್ಲ, ಏನಿದು? ಅಲ್ಲ, ನನಗೆ ಇದ್ರ ಬಗ್ಗೆ ಏನು ಮಧು ಏನು ಹೇಳಿಲ್ವಲ್ಲ?
ಲಾ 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 ಲಾ.
ಹಲೋ.
ಹಲೋ, ನೋಡಿದ್ರಾ? ಏನಕ್ಕೆ ಅದಕ್ಕೆ ಸುಳ್ಳು ಹೇಳಿ? ಏನಕ್ಕೆ ಸುಳ್ಳು ಹೇಳಿ? ನೋಡಿ, ನೀವು ಎಷ್ಟು ಒಳ್ಳೆಯವರು ಅಂತ ನಂಗೆ ಚೆನ್ನಾಗಿ ಗೊತ್ತು. ನೀವು ಅವ್ರಿಗೋಸ್ಕರ ಎಷ್ಟೆಷ್ಟು ತ್ಯಾಗ ಮಾಡಿದ್ದೀರ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು. ನೀವು ಅಷ್ಟು ದೊಡ್ಡ ಶ್ರೀಮಂತರಾದ್ರೂ ಅವ್ರನ್ನ ಮದುವೆ ಆಗಿ ಹೆಂಗೆ ನರ್ಕೊಂಡು ಬೋಸ್ತಿದ್ದೀರಿ ಅನ್ನೋದು ನಂಗೆ ಚೆನ್ನಾಗಿ ಗೊತ್ತು.
ನೋಡು ಶಿವು, ಅದನ್ನೆಲ್ಲ ಮಾತಾಡಕ್ಕೆ ಬರಬೇಡ ನೀನು. ನಾನು ಕಷ್ಟಪಡ್ತಾ ಇದ್ದೀನ, ಸುಖ ಪಡ್ತಾ ಇದ್ದೀನಿ, ಅದೆಲ್ಲ ನಿನಗೆ ಯಾಕೋ? ನಿನಗೇನಕ್ಕೆ? ನೋಡು, ಈ ವಿಡಿಯೋ ಕಳಿಸಿದ್ರು ಅಷ್ಟೇ, ನನ್ನ ಗಂಡನ ಮೇಲೆ ನಂಗೆ ನಂಬಿಕೆ ಇದೆ. ನಾನು ಅವೆಲ್ಲ ನಂಬಲ್ಲ.
ನಂಬ್ದ ಪರವಾಗಿಲ್ಲ, ಅದು ನಿಮ್ಮಿಷ್ಟ, ನಂಬೋದು ಬಿಡೋದು. ಆದರೂ ಮಾತ್ರ ಆ ಮಗನಿಗೆ ಕಾದೈತೆ ಗಾಚಾರ ಬಿಡಿಸ್ಬಿಡ್ತೀನಿ. ಏನು ಅನ್ಕೊಂಡಿದ್ದೆ ನಾನು? ಏನಕ್ಕೆ ಅನ್ಕೊಂಡಿದ್ದಾನೆ? ಅವನೇನು ದೊಡ್ಡ ಹೀರೋನಾ ಎಲ್ರಿಗೂ ಸಹಾಯ ಮಾಡೋಕ್ಕೆ? ಏನು ಸಹಾಯ? ಸುಮ್ಮ ಸುಮ್ಮನೆ ಸಹಾಯ ಮಾಡೋಕ್ಕೆ ಅವನೇನು ಇದಲ್ಲ, ಹುಚ್ಚಲ್ಲ. ಅವರು ಏನಾದ್ರು ಇರ್ತದೆ. ನನ್ನ ಹೆಂಡತಿ ಮೇಲೆಲ್ಲ ಕಣ್ಣು ಮಡಗಿರ್ಬೇಕು, ಅದಕ್ಕೆ ಕಣ್ಣು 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 ಗುಳ್ಳಕ್ಕೆ ತಾಕ್ಬಿಡ್ತೀನಿ ಬಡ್ಡೆದನ್ನ.
ಏನು ಆ ಥರ ಮಾತಾಡೋದು ನೀನು? ನೋಡು ಶಿವು, ಒಳ್ಳೆ ಮಾತಾಡ್ತೀನಿ, ಫೋನ್ ಇಡು ನೀನು. ಸುಮ್ಮನೆ ಜಾಸ್ತಿ ಮಾತಾಡಿ ನನ್ನ ತಲೆ ತಿನ್ಸ್ಬೇಡ ನೀನು. ಒಂದ್ಸಲ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ ನಿನಗೆ? ಎಷ್ಟು ಸಲ ಹೇಳ್ಬೇಕು ನಿನಗೆ? ಇಡು ಫೋನ್ನ.
ನೋಡಿ, ನಾನೇನು ತಲೆ ಕೆಟ್ಟತ್ರ ನಾನು ಮುನ್ಸಲ್ಲ. ನಾನು ತೋರಿಸ್ತೀನಿ ನಾನು ಏನು ಅಂತ. ಇವನು ನನ್ನ ಹೆಂಡತಿಗೆ ಕಲೆಕ್ಷನ್ ಐತೆ ಅಲ್ವಾ, ನನಗೆ ಬೇಡ ಅವಳು. ಕರ್ಕೊಬಂದು ಮನೆಗೆ ಬಿಡ್ತೀನಿ, ಇರ್ಸ್ಕೊಳ್ಳಿ ನೀವೇನೆ. ನೀವು ಇಷ್ಟು ಸಪೋರ್ಟ್ ಮಾಡೋರು, ನೀವು ಅದಕ್ಕೂ ಸಪೋರ್ಟ್ ಮಾಡ್ತೀರ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇರ್ಸ್ಕೊಳ್ಳಿ ಮತ್ತೆ ನೀವು ನನ್ನ ಹೆಂಡತಿನ ನೀವೇ ಸಾಕೊಳ್ಳಿ.
ನೋಡು ಶಿವು, ಹಿಂದೆ ಮುಂದೆ ಗೊತ್ತಿಲ್ದಾನೆ, ಸತ್ಯ ಗೊತ್ತಿಲ್ದಾನೆ ಏನು ಮಾತಾಡಕ್ಕೆ ಹೋಗ್ಬಾರ್ದು. ನಾನು ಕೇಳ್ಕೊಳ್ತೀನಿ, ನಾನು ಕೇಳ್ಕೊಂಡು ಮಾತಾಡ್ತೀನಿ ನಿನ್ನ ಹತ್ರ, ಸರಿನಾ? ಸುಮ್ಮನೆ ಬಾಯಿ ಮುಚ್ಕೊಂಡು ಫೋನ್ ಇಡು ನೀನು.
ನೋಡಿ, ಅದಕ್ಕೆ ನನ್ನ ಬಾಯಿ ಮುಚ್ಚಿಸ್ಬೋದು, ಅದ್ರ ಸತ್ಯದ ಬಾಯಿ ಮುಚ್ಚಿಸೋಕ್ಕಾಗಲ್ಲ. ನಿಜಕ್ಕೂ ಅವ್ನು ಸರಿಲ್ಲ ಅವನು. ನೋಡಿ, ಅವನು ನಿಮಗಿಂತ ಮುಂಚೆ ಒಂದು ಹುಡುಗಿ ಪ್ರೀತಿಸ್ತಿದ್ದ, ಅದು ನಿಮ್ಗೆ ಗೊತ್ತಾ? ನನಗೆ ಗೊತ್ತು.
ಏನ ಏನು ಹೇಳ್ತಾ ಇದೀಯಾ?
ನೋಡಿ, ನಿಮ್ಮನ್ನೇ ಮೊದಲು ಪ್ರೀತಿಸಿರೋದು ಅಂತೆಲ್ಲ ಸುಳ್ಳು ಹೇಳಿರ್ತಾನೆ ಅವನು. ಅದು ನಿಮಗಿಂತ ಮುಂಚೆ ಒಂದು ಹುಡುಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದ.
ಶಿವು, ಸುಮ್ಮನೆ ಇಲ್ದೋದ ಹೇಳಿ ನನ್ನ ತಲೆಗೆಡ್ಸ್ಬೇಡ ನೀನು. ಅವ್ನು ಏನಿದ್ರು ನನ್ನೇ ಫಸ್ಟ್ ಪ್ರೀತಿಸಿರೋದು, ಅವ್ನು ನನ್ನೇ ಇಷ್ಟಪಡೋದು. ಮಧು ಮಧು ತುಂಬ ಒಳ್ಳೆಯವನು. ನೋಡು, ನೀವಿಬ್ರು ಗಂಡ ಹೆಂಡತಿ ಏನಾದರೂ ಮಾಡ್ಕೊಳ್ಳಿ, ಅದಕ್ಕೋಸ್ಕರ ನಮ್ಮ ಸಂಸಾರ ಹಾಳು ಮಾಡಕ್ಕೆ ಬರಬೇಡ ನೀನು. ಇಲ್ದೋದೆಲ್ಲ ಹೇಳ್ಬೇಡ ನನ್ನ ಮಧು ಮೇಲೆ. ನನ್ನ ಮಧು ನನ್ನ ತುಂಬ ಸೀರಿಯಸ್ ಆಗಿ ಇಷ್ಟಪಡ್ತಾರೆ. ಅವ್ರಿಗೋಸ್ಕರ ಅಂತ ನಾನು ಇಷ್ಟು ಕಷ್ಟಪಟ್ಟು ಎಷ್ಟೇ ಕಷ್ಟ ಬಂದರೂ ನನ್ನ ಗಂಡನೇ ಬೇಕು ಅಂದ್ಬಿಟ್ಟು ನಾನು ಇಲ್ಲಿರೋದು. ನೀನು ಏನೇನು ಹೇಳ್ಬೇಡ ಶಿವು ನೀನು.
ನೋಡಿ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮಗಿಂತ ಮುಂಚೆ ಒಂದು ಹುಡುಗಿ ಪ್ರೀತಿಸಿದ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಮಧು ನನ್ನೇ ಇಷ್ಟಪಟ್ಟಿರೋದು. ನೋಡು ಶಿವು, ನೀನು ಹೊಟ್ಟೆ ಊರಿಗೆ ಏನೇನು ಹೇಳ್ಬೇಡ ನೀನು. ನನ್ನ ಮಧು ನನಗೆ ಯಾವತ್ತೂ ಮೋಸ ಮಾಡಿಲ್ಲ ನನಗೆ.
ನಾನೇ ಸುಳ್ಳು ಹೇಳಿ? ಅವನು ಹೇಳ್ತಾನೆ, ಅವ್ನು ಬೇಕಾದ್ರೆ ಏನು ಬೇಕಾದ್ರೆ ಬಣ್ಣ ಕಟ್ಟು ಮಾತಾಡ್ಬೋದು, ಅದು ನಾನು ಸುಳ್ಳು ಹೇಳ್ತಾ ಇಲ್ಲ. ನೋಡಿ, ಅದಕ್ಕೆ ಅವನು ನೀವು ಅನ್ಕೊಂಡಷ್ಟು ಒಳ್ಳೆಯವನಲ್ಲ. ಅವನ ನಂಬಿ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ.
ನೋಡು, ನನ್ನ ಮಧು ಬಗ್ಗೆ ಈಗೆಲ್ಲ ಮಾತಾಡಬೇಡ ನೀನು. ನೋಡು, ಸುಮ್ಮನಿದ್ಬಿಡು.
ನಾನು ಇಲ್ದೋದೇನು ಹೇಳ್ತಾ ಇಲ್ಲ, ಇರೋ ವಿಷಯನೇ ಹೇಳ್ತಾ ಇರೋದು. ಅವನು ನಿಮಗಿಂತ ಮುಂಚೆ ಒಂದು ಹುಡುಗಿ ಲವ್ ಮಾಡಿದ್ದ, ಮತ್ತೆ ಕೇಳಿ ಬೇಕಾದ್ರೆ.
ನನ್ನ ಗಂಡನ ಬಗ್ಗೆ ಇಲ್ದೋದೆಲ್ಲ ಮಾತಾಡಿ ನಮ್ಮಿಬ್ಬರ ಮಧ್ಯದಲ್ಲಿ ಜಗಳ ತಂದು ಮಾಡುವ ಪ್ಲಾನ್ ಅಲ್ವಾ ನಿಂದು? ಈ ಥರ ಎಲ್ಲ ಪ್ಲಾನ್ ಮಾಡಿ ಎಷ್ಟು ಮನೆ ಹಾಳು ಮಾಡಿದ್ಯಾ ನೀನು? ನನ್ನ ಮಧು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಇಡೋ ಫೋನ್ನ. ಇನ್ನೊಂದ್ಸಲ ಫೋನ್ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ, ನಾನು ಕಂಪ್ಲೇಂಟ್ ಮಾಡ್ತೀನಿ ನಿನಗೆ.
ನೋಡಿ, ಅದಕ್ಕೆ ನೀವು ಫೋನ್ ಕಟ್ ಮಾಡಿದ ತಕ್ಷಣ ಸತ್ಯ ಸುಳ್ಳಾಗಲ್ಲ. ಕಟ್ ಮಾಡ್ರು ಮಾಡಿ, ನನಗೇನಿಲ್ಲ. ಆದರೆ ಅದಕ್ಕೆ ಒಂದು ಹೇಳ್ತೀನಿ ಕೇಳಿ, ಅವನೇನಾರು ನನ್ನ ಹೆಂಡ್ತಿ ಸುದ್ದಿಗೆ ಇನ್ನೊಂದು ಸಲ ಬಂದರೆ ಆ ನನ್ನ ಮಗನ ಸುಮ್ಮನೆ ಬಿಡಲ್ಲ. ನಿಜವಾಗ್ಲೂ ಅವ್ನು ಎತ್ಬಿಡ್ತೀನಿ ನಾನು. ನಾನು ಈಗ ಒಂದ್ಸಲ ಜೈಲ್ಗೆ ಹೊರ್ಟು ಬಂದೀನಿ, ಇನ್ನೂ ಒಂದ್ಸಲ ಹೋದ್ರೂ ಪರವಾಗಿಲ್ಲ, ಅವನು ಮಾತ್ರ ಸುಮ್ಮನೆ ಬಿಡಲ್ಲ. ನನ್ನ ಲೈಫಲ್ಲಿ ಇನ್ವಾಲ್ವ್ ಆಗೋದು ಬೇಡ ಅವನು. ಅವ್ನ ರಂಗನಾಟಗಳೆಲ್ಲ ನಂಗೆ ಚಂದ ಗೊತ್ತು, ಅವ್ನು ಎಂಥವನು ಅಂತ.
ಅದನ್ನೆಲ್ಲ ನೀವು ಕೇಳಿದ್ರು ಸಾಕು, ನೀವು ಸಾಕಾಗೋಯ್ತೀರ ಅವನ ಬಗ್ಗೆ. ನಾನು ಹೇಳ್ಬಾರ್ದು ಅಂತ ಅಷ್ಟೇ. ಅವ್ನ ಬಣ್ಣದ ಮಾತು ಬಿರ್ಗಾಗಿ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ, ಸರಿನಾ?
ಮಡ್ಗು ಫೋನ ನೀನು, ಸುಮ್ಮನೆ ಏನೇನೋ ಹೇಳಿ ತಲೆಗೆಡಿಸ್ಬೇಡ ನೀನು.
ನಾನೇ ತಲೆಗೆಡ್ಸ್ಲಿ? ಇರೋದು ಹೇಳ್ತಾವ್ನಿ. ನಂಬುರ್ ನಂಬಿ, ಬಿಟ್ಟರು ಬಿಡಿ. ಯಾರು ಕುಟ್ಟಿ ಹೆಂಗಾರ ಆಡ್ಕೊಳ್ಳಿ. ಅದೇ ಥರ ಆಡೋಕ್ಕೆ ನಾನು ಹೆಂಡ್ತಿ ತಕ್ಕ ಏನಾದ್ರು ಬಂದ್ರು ಮಾತ್ರ ಅವ್ನ ಕೈ ಕಾಲು ತೆಗೆದ್ಬಿಡ್ತೀನಿ. ಹುಷಾರ್, ಹೇಳ್ಬಿಡಿ ನಿಮ್ಮ ಗಂಡನಿಗೆ, ಇನ್ನೊಂದ್ಸಲ ಚಿನ್ನದ ಸುದ್ದಿಗೆ ಬಂದರೆ ಸುಮ್ಮನೆ ಬಿಡಕ್ಕಿಲ್ವಂತೆ ಅಂತ.
ನೋಡು ಶಿವು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಫೋನ್ ಇಟ್ಬಿಡು ನೀನು. ಇನ್ನೊಂದ್ಸಲ ಏನಾದರೂ ಫೋನ್ ಮಾಡಿದ್ರೆ ನೀನು ಸರಿಯಾಗಿ ಮಾಡ್ತೀನಿ ನಾನು.
ಹ್ಞೂ, ಸತ್ಯ ಯಾವತ್ತೂ ಕಹಿ ಅದಕ್ಕೆ. ಆಯಿತು, ಮಾಡ್ತೀನಿ ಫೋನ್ನ.
ಹಾಂ, ಮೊದಲು ಲವ್ ಮಾಡಿದ್ರಾ? ಏನು ಹೇಳ್ತಾ ಇದ್ದಾನೆ ಇವನು? ಅವ್ರು ಯಾವತ್ತೂ ಹೇಳಿಲ್ವಲ್ಲ, ನನ್ನೇ ಫಸ್ಟ್ ಲವ್ ಮಾಡಿದ್ದು ಅಂತ ಹೇಳಿದ್ದಾರೆ. ಈ ಹುಡುಗ ನೋಡಿದ್ರೆ ಈ ಥರ ಹೇಳ್ತಾ ಇದ್ದಾನಲ್ಲ, ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಒಂದು ಅರ್ಥ ಆಗ್ತಾ ಇಲ್ಲ. ನಿಜವಾಗ್ಲೂ ನಂಗೆ ತಲೆ ಕೆಟ್ಟೋದಂಗಾಗಿದೆ. ಅದು ಸರಿ, ಈ ಚಿನ್ನು ಮಾದೇವ್ ಯಾಕೆ ಒಂದು ರೂಮ್ಗೆ ಹೋಗ್ತಾ ಇದ್ದಾರೆ? ಅದು ನೋಡ್ರಿ ಹೋಟೆಲ್ ರೂಮ್ಗೆ ಏನಕ್ಕೆ ಹೋಗಿದ್ದಾರೆ ಇವರು? ಏನು ಅಂತಲೇ ಸ್ವಲ್ಪನೂ ಅರ್ಥ ಆಗ್ತಾ ಇಲ್ಲ. ವಿಡಿಯೋ ಬೇರೆ ಇದೆ ಸಾಕ್ಷಿಗೆ, ಇಲ್ಲ ಅಂತ ಹೇಳಕ್ಕೂ ಆಗಲ್ಲ. ಏನು ಅಂತಲೇ ಅರ್ಥ ಆಗ್ತಾ ಇಲ್ವಲ್ಲ. ಛೀ, ನನಗಂತೂ ತಲೆ ಕೆಟ್ಟೋಗಿದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ದಯವಿಟ್ಟು ಒಂದು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ನಾನು ಏನು ಮಾಡಲಿ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ನನ್ನ ತಲೆನೇ ಓಡ್ತಾ ಇಲ್ಲ, ಏನೇನೋ ಹೇಳಿ ನನ್ನ ತಲೆಗೆಡ್ಸ್ಬಿಟ್ಟಿದ್ದಾನೆ. ನಾನು ಮಧುನ ತುಂಬ ನಂಬ್ತೀನಿ ನಾನು, ಇವ್ನು ನೋಡ್ರಿ ಈ ಥರ ಹೇಳ್ತಾ ಇದ್ದಾನಲ್ಲ, ನಿಜವಾಗ್ಲೂ ಏನು ಅಂತ ನಂಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ. ಪ್ಲೀಸ್ ಫ್ರೆಂಡ್ಸ್, ನೀವು ದಯವಿಟ್ಟು ಕಮೆಂಟ್ ಮಾಡಿ ನನಗೆ ತಿಳಿಸಿ. ಸರಿನಾ? ಮತ್ತೆ ಬರಲಾ? ನಮಸ್ಕಾರ.